ವಿಶ್ವ ತುಳು ಬಂಧುಲೆ ನಿಕ್ಲೆಗ್ ಅಂತೆ ಅದು ಪೋವೊಂದುಪ್ಪುನವು ಪಾಲೆದ ಕೆತ್ತೆ ಪಾಲೆದ ಕೆತ್ತೆ ಉಂದು ಆಟಿದ ಅಮಾವಾಸ್ಯೆಗ್ ಬಾರ್ಯಾತ್ ಮರ್ದದ ಗುಣಕುಲು ಇಪ್ಪುನಂಚಿನ ಒಂಜಿ ಕೆತ್ತೆ ಪಾಲೆದ ಕೆತ್ತೆ. ಉಂದೆನ್ ಕಸಾಯ ಮಂತುದು ಪರ್ಪುನ ಕ್ರಮ ಪಾಲೆದ ಕೆತ್ತೆ. ಪಾಲೆದ ಕೆತ್ತೆಡ್ದ್ ಇಂಚ ಚೋಲಿ ಇಪ್ಪುಂಡು ಐನ್ ಪೆರೆಸ್ ದೆಪ್ಪೊಡು. ಉಂದು ಪೆರೆಸ್ ದೆತ್ತುನ ಚೋಲಿ ಎಂಚ ಉಂದು ಪೆರೆಸ್ ದೆತ್ತುನ ಉಂದು ಐತ ಪೆರೆಸ್ ದೆತ್ತುನವು. ಉಂದು ಐತ ಉಲಾಯಿ ಮೈ ಉಂದೆಟ್ ಒಂತೆ ಅಂಟು ಉಪ್ಪುಂಡು. ಉಂದು ಪೂರ ಪೆರೆಸ್ ದೆತ್ತುನ ಐತ ಪೆರೆಸ್ ನಡ್ದೊಕ ಇಂಚ ಕೆಂಪು ಕೆಂಪು ಉಪ್ಪುಂಡು. ಉಂದೆಕ್ ನನ ಓಮ ಬೊಳ್ಳುಳ್ಳಿ ಜೀರ್ದರಿ ಪೂರ ಪಾಡ್ದ್ ಒಟ್ಟಿಗೆ ಕಡೆಯೆರೆ ಉಂದೆನ್. ಉಂದು ಪಾಲೆದ ಕೆತ್ತೆ ಉಂದು ಚೇರೆದ ಕೆತ್ತೆ ದೆಪ್ಪೆರೆ ಬೊಡ್ಚಿ ತೂಯೆರೆ ಇರೆ ಪೂರ ಅಂಚನೆ ಉಪ್ಪುಂಡು ಕೆತ್ತೆಲ ಅಂಚನೆ ಉಪ್ಪುಂಡು. ಆಂಡ ಪಾಲೆದ ಕೆತ್ತೆದಟ್ ಹೆಚ್ಚ ಇರೆ ಏಲ್ ಏಲ್ ಉಪ್ಪುಂಡು ಒಂಜೊಂಜಿ ಗಡಿ ಏಲ್ ಏಲ್ ಇರೆ ಉಪ್ಪುಂಡು ಅವು ಸರಿಯಾದ ಸ್ಪಷ್ಟತೆಗ್ ಬೋಡಾದ್. ಬೊಕ್ಕ ಪಾಲೆದ ಮರ ತೂನಗ ಗೊತ್ತಾಪುಂಡು ಚೇರೆದ ಮರತಕ್ಲ ಪಾಲೆದ ಮರ ಮಸ್ತ್ ವ್ಯತ್ಯಾಸಲು ಉಲ್ಲ. ಆಂಡ ಗೊತ್ತಿಜ್ಜಂದೆ ನಮ್ಮ ಐತ ಇರೆ ಪೂರ ಒಂಜೇ ಲೆಕ್ಕ ತೋಜುನೆಡ್ದಾತ್ರ ಆಂಡ ಏಲ್ ಏಲ್ ಇರೆನೇ ಉಪ್ಪುಂಡು ಒಂಜಿಲ ಅಜಿ ಐನಂದು ಉಪ್ಪುಜಿ ಏಲ್ ಏಲ್ ಇರೆ ಉಪ್ಪುಂಡು. ಐಕ ಸಪ್ತವರ್ಣಿ ಸಪ್ತಶತ ಇಂಚ ಪೂರ ಪನ್ಪೆರ್ ಐಕ್. ಬೊಕ್ಕ ಉಂದು ಆಟಿದ ಅಮಾವಾಸ್ಯೆದಾನಿ ಮಾತ್ರ ಉಂದೆತ ಮರ್ದ್ ಮಂತ್ ಪರ್ಪುನಿ. ಬೊಕ್ಕ ದುಂಬುದ ಕಾಲಡ್ ಪೂರ ಉಂದೆನ್ ಉನ್ಗ ದೀದ್ ಗಾಯಗ್ ಪೂರ ಉಂದು ಗಲಸೊಂದಿತ್ತೆರ್ ಪನ್ಪೆರ್. ಬೊಕ್ಕ ಬೊಲ್ಪುಗು ಪುಲ್ಯ ಕಾಲಗೆ ನೆನ ಲಕ್ಕುದು ಅವ್ಲ ಕತ್ತಿಡ್ ಕಡಪೆರೆ ಬಲ್ಲಿಂದ್ ಪನ್ಪೆರ್. ಕತ್ತಿಡ್ ಕಡ್ತ್ ದೆತ್ತುಂಡ ಅವು ದೈ ಸೈಪುಂಡು ಪನ್ಪುನ ಉದ್ದೇಶಡ್ ಪನೊಂತೆರ್. ಬೊಕ್ಕ ಉರ್ಬಿಲಿ ಪೋಡುಂದು ಪನೊಂದಿತ್ತೆರ್ ದುಂಬುದ ಕಾಲಡ್. ಇತ್ತೆ ಪೂರ ಅಂಚ ಪೂರ ಪೋಪುಜಿ. ಉರ್ಬಿಲಿ ದಾಯೆ ಪೋಡುಂಡ ಇನಿತ ಲೆಕ್ಕ ಕುಂಟುಲು ಬೋಡಾಯಿನಾತ್ ಅಪಗ ತಿಕ್ಕೊಂದಿಜ್ಜಾಂಡ್. ಇತ್ತೆ ಕುಂಟುಲು ಬೋಡಾಯಿನಾತ್ ತಿಕ್ಕೊಂದು ಇತ್ತೆ ಕುಂಟುಗು ಮಿನಿ ಬೂರ್ನ ಉಂದೆತ ಕಲೆ ಪೋಪುಜಿ. ಐಕ್ ಬೋಡಾದ್ ಉರ್ಬಿಲಿ ಬೋಡುಂದೆಲ್ಲ ಪನೊಂತೆರ್. ಆಂಡ ವೈಜ್ಞಾನಿಕವಾದಲ ಒಂಜಿ ಪ್ರಕೃತಿದ ಎದುರು ನಮ್ಮ ಶೂನ್ಯ ಪನ್ಪುನ ತೋಜುಂಡು. ಪ್ರಕೃತಿ ಬನ್ನಾಲ ಬೆತ್ತಲ್ನೆ ಪೋನಾಲ ಬೆತ್ತಲ್ನೆ ನಡುಟು ಪೂರ ನಮ್ಮ ಏಸೊಲು ಪೂರ ಆ ದೃಷ್ಟಿಡ್ಲ ನಂಕ್ ತೂಯೆರೆ ಆಪುಂಡು. ಬೊಕ್ಕ ನನೊಂಜಿ ಎಂಚಿನ ಪಂಡ ಇರ್ನ ಈ ಪಾಲೆದ ಕೆತ್ತೆದ ಕಸಾಯ ಮಂತಿನೆಡ್ದ್ ಬೊಕ್ಕ ಐಕ್ ಒಂಜಿ ಬೊಲ್ಲು ಕಲ್ಲು ಪಾಡುವೆರ್. ದಾದಾಂಡಲ ಇಸತ ಅಂಶಲು ಪೂರ ಇತ್ತ್ಂಡ ಐಟಂಡ ಹೆಚ್ಚ ಉಚ್ಚುಲು ಪೂರ ಉಪ್ಪುವಗೆ ಐತ ಬರಿಟ್ ಐತ ಅಂದೆಟ್ ಪೂರ ಪಾಲೆದ ಮರತ ಅಂದೆಟ್ ಪೂರ ಅಂಚ ಐತ ದಾದಾಂಡಲ ಇಸತ ಅಂಶ ಇತ್ತ್ಂಡ ಬೊಲ್ಲು ಕಲ್ಲು ಐನ್ ಗೆಂಡಡ್ ಸೂಟು ಪಾಡ್ದ್ ಐನ್ ಪಾಡುವೆರ್. ಆಂಡ ದುಂಬುದ ಕಾಲಡ್ ಕಲ್ಲುಡ್ ಕಡೆಯೊಂತೆರ್. ಇತ್ತೆ ಕಲ್ಲುದ ಒಂತೆ ತತ್ವಾರ ಇತ್ತಿನದಾತ್ರ ಪೂರ ಮಿಕ್ಸಿಡ್ಲ ಕಡೆಪುನ ಕ್ರಮ ಉಂಡು. ಬೊಕ್ಕ ನನೊಂಜಿ ಎಂಚಿನ ಪಂಡ ಕತ್ತಿಡ್ ಗಾಯ ಆಂಡ ಬೇಗ ಮರ ಸೈಪುಂಡು ಕತ್ತಿಡ್ ದೆಪ್ಪೆರೆಲ ಪನ್ಪೆರ್. ಆಂಡ ಇತ್ತೆದ ಚೆಕ್ಕೆನ್ ಲಕ್ಕಾಯೆರ್ಲ ಆಪುಜಿ. ಒಂಚೂರು ಆಂಡಲ ಕತ್ತಿ ಇಜ್ಜಿಂಡ ಚೂರಿಡ್ ತಿಗುತ್ತಿಜಿಂಡ ದಾದ ಪನ್ಪೆರ್ಲ ಆಪುಜಿ.
ಆಂಡಲ ಏತ್ ಬಂಗಾಂಡ್ಲ ನಮ ಕಸಾಯ ಬರಂದೆ ಕುಲ್ಲುಜ ಪಾಲೆದ ಕೆತ್ತೆದ ಕಸಾಯ. ಬೊಕ್ಕ ಜೋಕ್ಲೆಗ್ ಪೂರ ಕೈಪೆ ಕರ್ಗಂಡ ಕೈಪೆ ಅಂದು ಐನೆಡ್ದಾತ್ರ ಐಕ್ ಒಂಚೂರು ಬೆಲ್ಲಲ ಕೈತಲ್ ದೀವೊಂಡ ಎಡ್ಡೆ. ಉಂದು ಆಟಿದ ಅಮಾವಾಸ್ಯೆದಾನಿ ಮಾತಾ ಮರ್ದದ ಗುಣಕುಲು ಈ ದೈಕುಲು ದೈಕುಲೆಡ್ ಬರ್ಪ ಅಂದ್ ಪನ್ಪೆರ್. ವೈಜ್ಞಾನಿಕವಾದ್ ಅಂದ್ ಅಂದ್ ಅದೇನು ತೆರಿಪಾದೆರ್, ಡಾಕ್ಟರ್ನಕ್ಲ ತೆರಿಪಾದೆರ್, ವೈದ್ಯೆರ್ನ ವೈದ್ಯೆರ್ನಕ್ಲು ಅಂಚನೆ ಮಾತೆರ್ಲ ಈ ವಿಚಾರದ ಬಗ್ಗೆ ಪಂತೆರ್. ಅಂಚಿತ್ತಿನರ್ದ ಪಾಲೆದ ಕೆತ್ತೆ ಕಸಾಯ ದಾದ ಸಸಾರ ನೋಡಿದ ಬಿಡ್ರಲ್ಲಿ ಇತ್ತೆ ಪೂರ ದೇವಸ್ಥಾನಲೆಡ್ ಸಂಘ ಸಂಸ್ಥೆಲು ಪೂರ ಸಾರ್ವಜನಿಕವಾದಲ ಕೊರೊಂದು ಪೂರ ಬಾರಿ ಒಂಜಿ ತುಳುನಾಡ್ ಬಾರಿ ಸಂತೋಷ ವಿಚಾರ. ಅಂತೂ ಇಂತೂ ಪಾಲೆದ ಕೆತ್ತದ ಕಸಾಯ ಐಕ್ ಸಂಪುಗು ಒಂದು ಉಷ್ಣ, ಮಸ್ತ್ ಉಷ್ಣ. ಐನೆಡ್ದಾತ್ರ ಮೆತ್ತೆದ ಗಂಜಿ ಮನ್ಪುವೆರ್. ಮೆತ್ತೆದ ಗಂಜಿ ಅಂಡ ಬೊಲಂತೆರಿ ಬೇಯ್ಪಾದ್ ಐಕ್ ಬೆಲ್ಲ ಪೂರ ಪಾಡ್ದ್ ಮನ್ಪುವೆರ್. ಬೊಕ್ಕ ಕೆಲವೆರ್ಂದೆಕ್ ಪಾಲೆದ ಕೆತ್ತೆ ಕಸಾಯ ಒಗ್ಗರಣೆ ಕೊರ್ಪುನ ಕ್ರಮ ಉಂಡು. ಆಂಡ ನಿಜವಾದ್ ಒಗ್ಗರಣೆದ ಅಗತ್ಯ ಇಜ್ಜಿ. ಆಂಡ ನಂಕ್ ಕೈಪೆ ಇತ್ತಿನೆಡ್ದಾತ್ರ ಪರಿಯೆರ್ನೆ ಆಪುಜಂಡ ಚೂರು ಕೈತಲ್ ಬೆಲ್ಲ ದೀವೊಂಡ ಆಂಡ್. ಪೊಲಬು ತುಳು ಒರಿಪುಗ. ಮಿಕ್ಸಿಗೆ ಪಂಡ ಇಂಚ ಎಲ್ಲೆಲ್ಲೆ ತುಂಡು ಮನ್ಪೊಡಾಪುಂಡು. ಯಾಕಡೆ ನಿಕ್ಲೆ ತೂಪಾಯೆ ಚೋಲಿ ತಿರ್ತ್ ಮನ್ಪುನಗ ಇಂಚ ತುಂಡು ಎಲ್ಲೆಲ್ಲೆ ತುಂಡು ಮನ್ಪೊಡಾಪುಂಡು. ಇಜ್ಜಿಂಡ ಐನ್ ಪೊಡಿ ಮನ್ಪೆರೆ ಬಂಗ ಆಪುಂಡು. ಬೊಕ್ಕ ಉಂದೆನ್ ಪಾಡ್ನೆಡ್ದ್ ಬೊಕ್ಕ ಬೊಕ್ಕ ಅರಿಪೊಡು, ಬೊಲ್ದು ಕುಂಟುಡು ಅರಿಪೊಡು. ದಾಯೆ ಪಂಡ ಐಟ್ ಕಜವುಲು ಪೂರ ಇಪ್ಪುವತೆ ಐತ ಪೂರ. ಐನ್ ಅರಿತಿನೆಡ್ದ್ ಬೊಕ್ಕ ಐನ್ ಪರಿಯೆರ್ ನಂಕ್. ಬೊಕ್ಕ ಖಾಲಿ ಬಂಜಿಗೆ ಪರೊಡು. ಪಾಲೆಕೆತ್ತೆ ಕಷಾಯ ಉಂಡ ಖಾಲಿ ಬಂಜಿಗೆ ಪರೊಡು. ಉಂದಿತ್ತೆ ಪಾಲೆದ ಕೆತ್ತೆದ ಕಷಾಯ ಮನ್ಪುನಂಚಿನ ಪಾಲೆದ ಕೆತ್ತೆನ್ ಎಲ್ಲೆಲ್ಲೆ ತುಂಡು ಮಂತ್ ಪಾಡ್ದ. ಉಂದು ಬೆಚ್ಚ ಮನ್ಪೆರೆ ಇತ್ತಿನ ಬೊಲ್ಲು ಕಲ್ಲು, ಬಾರಿ ಶೋಕುದ ಕಲ್ಲು ನಂಕ್. ಉಂದೆಟ್ ಕೆಲವು ಬೊಲ್ದುಲ ಉಪ್ಪುಂಡು, ಉಂದೆನ್ ಇಂಚಲ ಬಣ್ಣ ಉಪ್ಪುಂಡು ಬೊಲ್ದು ಬೊಲ್ದು ಕಲ್ಲು. ಉಂದು ಒಂಚೂರು ಎಡ್ಡೆ ರೂಪೊಡು ನಂಕ್ ವರ್ಷಲ ದೆತ್ತೀಪ ಉಂದೆನ್ ಇಂಚ ಕಪ್ಪಾದಿಪ್ಪುಂಡು ವರ್ಷ ನಂಕ್ ದೆತ್ತೀಪ. ತೂಯೆರೆ ಒಂಜಿ ಸಾಲಿಗ್ರಾಮದ ರೂಪೊಡೆ ಉಂಡು. ಬಾರಿ ಪೊರ್ಲು. ದುಂಬು ಉಂದೆನ್ ನೆಲ ಅರಪೆರ್ಲ ಇಂಚಿನ ಕಲ್ಲುನು ಗಲಸೊಂದಿತ್ತೆರ್ ದುಂಬುದ ಕಾಲಡ್ ಪೂರ ಬೀಜ ಪಾಡ್ದ್. ಆಂಡ ಉಂದು ನಂಕ್ ವರ್ಷಗ್ಲ ಬೋಡಾಪುಂಡು ಮಂತಿತ್ತಿಪುಂಡು. ಬೊಕ್ಕ ಖಾಲಿ ಇಂಚ ಇಂಚ ತುಂಡು ತುಂಡು ಇತ್ತಿನ ಬೊಲ್ದು ಕಲ್ಲುಲ ಆಪುಂಡು. ಅಂದುಂಡ ನಂಕ್ ದೆತ್ತಿಯೆರೆ ಎಡ್ಡೆ ಆಪುಂಡು. ತೂಲೆ ಉಂದು ಇತ್ತೆ ನಂಕ್ ತೂಪಾಯಿಲೆಕನೆ ಪಾಲೆದ ಕೆತ್ತೆಲು. ಬೊಕ್ಕ ಉಂದು ಐಕ್ ಪಾಡ್ನಂಚಿನ ಎಡ್ಡೆ ಮುಂಚಿ ಒಂತೆ. ಬೊಕ್ಕ ಉಂದು ಓಮ, ಉಂದು ನೆಂದು ಜೀರ್ದರಿ, ನೆನ್ನೊಂಜಿ ಮೂಜಿ ಸಲ ಬೊಳ್ಳುಳ್ಳಿ ನೆನ ಪೂರ ಒಟ್ಟುಗು ಕಡೆಪು ಕಲ್ಲುಡನ್ನ ಕಡೆವಲಿ ಬೊಕ್ಕ ಮಿಕ್ಸಿ ದಂಡಲ ಕಡೆವಲಿ. ಐಡ್ದ್ ಬೊಕ್ಕ ನಮ ಬೆಚ್ಚ ಮಂತುದು ಬೊಲ್ಲು ಕಲ್ಲು ಪಾಡ್ನಿ. ಕೆಲವೊಂದು ತೊಟ್ಟಿಗೆ ಒಂಜ ಅವು ಒಂದು ನಮ್ಮ ಉರುಂಟದ ಮುಂಚಿಲ ಪಾಡುವೆರ್ ಒಂಜಿ, ಇಜ್ಜಿಂಡ ಉದ್ದದ ಮುಂಚಿಲ ಪಾಡುವೆರ್ ಕಜಿಪುದ ಕುಂಟೆ ಮುಂಚಿ. ಬೊಕ್ಕ ಉಂದು ಆಯ್ನಿಡ್ದ್ ಬೊಕ್ಕ ಕಡೆದು ಆಯ್ನಿಡ್ದ್ ಬೊಕ್ಕ ಐಕ್ ಬೊಲ್ಲು ಕಲ್ಲು ಬೆಚ್ಚ ಅಂತ ಪಾಡುವೆರ್. ಕೆಲವರು ಕರ್ಬಲ ಬೆಚ್ಚ ಅಂತ ಪಾಡುನ ಕ್ರಮ ಉಂಡು. ಇತ್ತೆ ಪಾಲೆದ ಕೆತ್ತೆದ ಕಸಾಯ ತಯಾರಾಂಡ್. ಉಂದೆನ್ ನಮ ಖಾಲಿ ಬಂಜಿಗ್ ಪರಿಯೆರೆ. ನೆಕ್ಟ್ ದಾದ ಪೂರ ಉಂಡು ಪಂಡ ಸುರುಕಾದ್ ನಮ್ಮ ಪಾಲೆದ ಕೆತ್ತೆ ಐತ ಚೋಲಿ ಕಲ್ಲುಡು ಗುದ್ದು ಚೋಲಿ ದೆತ್ತಿನ ಪಾಲೆದ ಕೆತ್ತೆ, ಐಡ್ದ್ ಬೊಕ್ಕ ಜೀರ್ದರಿ, ಓಮ, ಬೊಳ್ಳುಳ್ಳಿ, ಎಡ್ಡೆ ಮುಂಚಿ, ಬೊಕ್ಕ ಕುದ್ಯದ ಒಂಜಿ ಮುಂಚಿ ಪಾಡ್ದಂಕ್ಲೆ, ಬೊಕ್ಕ ಕಡೆದಾಯಿನೆಡ್ದ್ ಬೊಕ್ಕ ಒಂಜಿ ಕತ್ತಿನ ಕೊಡಿನ ಬೆಚ್ಚ ಅಂತದ್ ಕರ್ಬ ಮುಟ್ಟದ್ ಐತ ಶಬ್ದ ಆರ್ಪುಂಡು, ಚುಯ್ ಅಂತ ಶಬ್ದ ಆರ್ಪುಂಡು. ಐಡ್ದ್ ಬೊಕ್ಕ ಕಲ್ಲುನು ಬೊಲ್ಲು ಕಲ್ಲುನ ಬೆಚ್ಚ ಅಂತದ್ ಐನ್ ಪಾಡ್ದ. ಅವು ಒಂತೆ ಇತ್ತೆ ಬೆಚ್ಚ ಬೆಚ್ಚ ಉಂಡು, ಆ ಕಲ್ಲು ಬೆಚ್ಚ ಆದುಪ್ಪುಂಡು, ಒಂತೆ ಬೆಚ್ಚ ಇಪ್ಪುಂಡು. ಇಂಚ ಪಾಲೆದ ಕತ್ತೆ ಕಸಾಯ ಮಂತುದು ಮಾತೆರ್ಲ ಮಲ್ಲಕ್ಲೆಂಡ ಒಂಜಿ ಎಲ್ಯ ಗ್ಲಾಸ್ ಅರ್ಧ ಅರ್ಧ, ಎಲ್ಯ ಜೋಕ್ಲೆಂಡ ಒಂಜಿ ಚೂರು ಒಂಜಿ ನಾಲೈನ್ ಚಮಚದಾತ ಬರಲಿ ಉಷ್ಣ ಉಪ್ಪುಂಡು. ಐಕ್ ಬೋಡಾದ್ ಮೆತ್ತೆದ ಗಂಜಿ ಮಂತುದು ಕೊರ್ಪೆರ್. ಸೊಲ್ಮೆಲು.